S news, ಇದು ನಿಮ್ಮ ಧ್ವನಿ.
ನಮಸ್ಕಾರ, ನಾನು ವೀರೇಶ್ ಗಡ್ಡಿಮಾಳ್. ಎಸ್ ನ್ಯೂಸ್ಗೆ ಸ್ವಾಗತ. ಮುಖ್ಯಾಂಶಗಳು. ತುಂಗಭದ್ರಾ ಎಡದಂಡೆ ಕಾಲುವೆಯಿಂದ ಕೆರೆಗಳಿಗೆ ನೀರು ತುಂಬಿಸಲು ಐದು ದಿನ ಅವಕಾಶ, ಪೌರಾಯುಕ್ತ ಮಂಜುನಾಥ್ ಗುಂಡೂರು. ತೈಲ ಬೆಲೆ ಏರಿಕೆ, ಬಿಜೆಪಿಯಿಂದ ಬೃಹತ್ ಪ್ರತಿಭಟನೆ. ಮಲ್ಲಾಪುರ್ ಗ್ರಾಮದಲ್ಲಿ ಅವಿರೋಧವಾಗಿ ಎಸ್ಡಿಎಂಸಿ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರ ಆಯ್ಕೆ. ರಾಷ್ಟ್ರಮಟ್ಟದ ಕಾಯಕ ಸಾಮ್ರಾಟ್ ಪ್ರಶಸ್ತಿಗೆ ಸಿಂಧನೂರು ಕಸಾಪ ಭಾಜನ ಪಂಪಯ್ಯ ಸ್ವಾಮಿ ಸಾಲಿಮಠ್. ಭಾರತ ಅಕ್ಕಿ ಕೊಳ್ಳಲು ಯಾವುದೇ ನಿಯಮ ಇಲ್ಲ, ಎಷ್ಟು ಬೇಕಾದರೂ ಕೊಳ್ಳಬಹುದು. ನಗರದಲ್ಲಿ ನೀರಿನ ಸಮಸ್ಯೆ ಉಲ್ಬಣವಾದ ಬೆನ್ನಲ್ಲೇ ತುಂಗಭದ್ರಾ ಎಡದಂಡೆ ಕಾಲುವೆಯಿಂದ ಕುಡಿಯಲು ನೀರನ್ನು ಒಂದು ತಿಂಗಳು ಮಟ್ಟಿಗೆ ಬಿಟ್ಟಿದ್ದಾರೆ. ತಾಲೂಕಿನ ತುರುವಿಹಾಳ ಕೆರೆ, ಸಣ್ಣ ಕೆರೆ, ದೊಡ್ಡ ಕೆರೆಗೆ ಬಿಡುಗಡೆಗೊಳಿಸಲಾಗಿರುವ ಕುಡಿಯುವ ನೀರನ್ನು ತುಂಬುವ ಪ್ರಕ್ರಿಯೆ ಜೂನ್ ಹದಿನೆಂಟರಿಂದ ಚಾಲನೆಯಲ್ಲಿದೆ ಎಂದು ನಗರಸಭೆ ಪೌರಾಯುಕ್ತ ಮಂಜುನಾಥ್ ಗುಂಡೂರು ತಿಳಿಸಿದರು. ನಗರಸಭೆ ಸಿಬ್ಬಂದಿಗಳ ನಿರಂತರ ಪರಿಶ್ರಮದಿಂದ ತುರ್ವಿಹಾಳ್ ಕೆರೆಯಲ್ಲಿ ಈಗಿರುವ ಆರುನೂರ ಐವತ್ತು ಎಚ್ ಪಿ ಮೋಟಾರ್ ಪಂಪ್ಗಳ ಜೊತೆಗೆ ಹೆಚ್ಚುವರಿಯಾಗಿ ಇನ್ನೂರ ಐವತ್ತು ಎಚ್ ಪಿ ಮೋಟಾರ್ ಪಂಪ್ಗಳನ್ನು ಎಡದಂಡೆ ಕಾಲುವೆಗೆ ಅಳವಡಿಸಲಾಗಿದೆ. ಸಂಪೂರ್ಣ ಕೆರೆ ತುಂಬಲು ಇಪ್ಪತ್ತೆಂಟು ದಿನಗಳು ಬೇಕಾಗಿದೆ. ಸಿಂಧನೂರು ತಾಲೂಕಿಗೆ ಐದು ದಿನಗಳವರೆಗೆ ಮಾತ್ರ ಕೆರೆ ತುಂಬುವ ಅವಕಾಶವನ್ನು ನೀಡಿದ್ದಾರೆ. ಕೆರೆ ತುಂಬುವಿಕೆ ಪ್ರಕ್ರಿಯೆಯನ್ನು ಯೋಜನಾ ನಿರ್ದೇಶಕರಾದ ಜಗದೀಶ್ ಗಂಗಣ್ಣ, ಜಿಲ್ಲಾ ನಗರಾಭಿವೃದ್ಧಿ ಕೋಶ ರಾಯಚೂರು ಹಾಗೂ ತಾಲೂಕು ದಂಡಾಧಿಕಾರಿ ಅರುಣ್ ಕುಮಾರ್ ದೇಸಾಯಿ ಭೇಟಿ ನೀಡಿ ಪರಿಶೀಲನೆ ಮಾಡಿದ್ದಾರೆ. ಶಾಸಕರು, ನಗರಸಭೆಯ ಸರ್ವ ಸದಸ್ಯರು ಕೆರೆ ತುಂಬುವಿಕೆ ಪ್ರಕ್ರಿಯೆಯನ್ನು ಪರಿಶೀಲಿಸಿ ಮೇಲ್ವಿಚಾರಣೆ ನಡೆಸಿದ್ದಾರೆ. ತುರ್ವಿಹಾಳ್ ಕೆರೆಯ ಜೊತೆಗೆ ಗ್ರಾವಿಟಿ ಮೂಲಕ ಸಿಂಧನೂರಿನ ಸಣ್ಣ ಮತ್ತು ದೊಡ್ಡ ಕೆರೆಯನ್ನು ಕೂಡ ತುಂಬಿಸುವ ಪ್ರಕ್ರಿಯೆ ಚಾಲನೆಯಲ್ಲಿದೆ. ಹಾಗಾಗಿ ಜನತೆ ಕುಡಿಯುವ ನೀರಿಗಾಗಿ ಯಾವುದೇ ಆತಂಕ ಪಡಬೇಕಾಗಿಲ್ಲ. ತುಂಗಭದ್ರಾ ಎಡದಂಡೆ ಕಾಲುವೆಯಿಂದ ಹೊಸದಾಗಿ ನೀರು ಬಂದಿದೆ. ನೀರನ್ನು ಶುದ್ಧೀಕರಿಸಿ ಸರಬರಾಜು ಮಾಡಲಾಗುತ್ತಿದೆ. ಆರೋಗ್ಯದ ಹಿತದೃಷ್ಟಿಯಿಂದ ನೀರನ್ನು ಸೋಸಿ, ಕಾಯಿಸಿ, ಆರಿಸಿ ಕುಡಿಯಲು ಸಾರ್ವಜನಿಕರಲ್ಲಿ ತಿಳಿಸಿದರು. ಸರಬರಾಜು ಮಾಡುತ್ತಿರುವ ನೀರನ್ನು ಪರೀಕ್ಷೆಗೆ ಒಳಪಡಿಸಿ ನೀರು ಕುಡಿಯಲು ಯೋಗ್ಯವಿದೆ ಎಂದು ಸಂಬಂಧಿಸಿದ ಅಧಿಕಾರಿಗಳು ದೃಢೀಕರಿಸಿದ್ದಾರೆಂದರು. ತೈಲ ಬೆಲೆ ಮತ್ತು ಜನಸಾಮಾನ್ಯರ ದಿನನಿತ್ಯದ ವಸ್ತುಗಳ ಬೆಲೆಯ ದರ ಏರಿಕೆ ಖಂಡಿಸಿ ನಗರ ಬಿಜೆಪಿ ಘಟಕದಿಂದ ಗುರುವಾರ ಬೃಹತ್ ಪ್ರತಿಭಟನೆ ನಡೆಸಿ ಮಹಾತ್ಮ ಗಾಂಧಿ ವೃತ್ತದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಭಾವಚಿತ್ರಕ್ಕೆ ಬೆಂಕಿ ಹಚ್ಚುವ ಮೂಲಕ ಆಕ್ರೋಶ ವ್ಯಕ್ತಪಡಿಸಿದರು. ನಗರದ ಪ್ರವಾಸಿ ಮಂದಿರದಿಂದ ಹೊರಟ ಪ್ರತಿಭಟನಾ ಮೆರವಣಿಗೆಯಲ್ಲಿ ಆಟೋ ರಿಕ್ಷಾಕ್ಕೆ ಹಗ್ಗ ಕಟ್ಟಿ ಗಾಂಧಿ ವೃತ್ತದವರೆಗೆ ಎಳೆದುಕೊಂಡು ಬರಲಾಯಿತು. ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ಹೊರಹಾಕಿ ರಸ್ತೆ ಸಂಚಾರ ತಡೆದು ಪ್ರತಿಭಟನೆ ಮಾಡಲಾಯಿತು. ಕಾಂಗ್ರೆಸ್ ಸರ್ಕಾರದ ಖಜಾನೆ ಖಾಲಿಯಾಗಿದ್ದಕ್ಕೆ ದರ ಏರಿಕೆ ಮಾಡಿದೆ ಎಂದು ಅಸಮಾಧಾನ ವ್ಯಕ್ತಪಡಿಸಿ ಕೂಡಲೇ ಪೆಟ್ರೋಲ್, ಡೀಸೆಲ್ ಬೆಲೆ ಏರಿಕೆ ಆದೇಶ ಹಿಂಪಡೆಯಬೇಕೆಂದು ಒತ್ತಾಯಿಸಿದರು. ರಾಜ್ಯಪಾಲರಿಗೆ ಬರೆದ ಪತ್ರವನ್ನು ದಂಡಾಧಿಕಾರಿಗಳಿಗೆ ಕೊಟ್ಟು ಮನವಿ ಮಾಡಿ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಇಳಿಸಬೇಕು, ರೈತರಿಂದ ಖರೀದಿಸಿದ ಜೋಳದ ಹಣವನ್ನು ಸಹ ಕೂಡಲೇ ಪಾವತಿಸಬೇಕು, ರಾಜ್ಯ ಸರ್ಕಾರವು ಕೈಬಿಟ್ಟಿರುವ ಕಿಸಾನ್ ಸಮ್ಮಾನ್ ಯೋಜನೆ ಅಡಿಯಲ್ಲಿ ರೈತರಿಗೆ ನೀಡುವ ನಾಲ್ಕು ಸಾವಿರ ರೈತರ ಖಾತೆಗೆ ಇಂದಿನಿಂದಲೇ ಜಮೆ ಮಾಡಬೇಕು, ಬಿತ್ತನೆ ಪ್ರಾರಂಭವಾಗಿದೆ. ರೈತರಿಗೆ ಬಿತ್ತನೆ ಬೀಜ ಮತ್ತು ಗೊಬ್ಬರದಲ್ಲಿ ಯಾವುದೇ ತೊಂದರೆಯಾಗದಂತೆ ರಿಯಾಯಿತಿ ದರದಲ್ಲಿ ಅನುಕೂಲ ಮಾಡಿಕೊಡಬೇಕೆಂದರು. ಈ ಸಂದರ್ಭದಲ್ಲಿ ಬಿಜೆಪಿ ಮುಖಂಡ ಕೆ ಕರಿಯಪ್ಪ, ರಾಜೇಶ್ ಹಿರೇಮಠ್, ಎಂ ದೊಡ್ಡಬಸವರಾಜ್, ಮಲ್ಲಿಕಾರ್ಜುನ್ ಜೀನೂರ್, ವೆಂಕೋಬ ರಾಮತ್ನಾಳ್, ದೊರೆಬಾಬು, ಲಿಂಗರಾಜ ಹೂಗಾರ್, ಮಂಜುನಾಥ ಹರಸೂರ್, ರವಿ ರಾಠೋಡ್, ಮಧ್ವರಾಜ್ ಆಚಾರ್, ಈರೇಶ್ ಇಲ್ಲೂರ್, ಹನುಮೇಶ್ ಕೆ, ವೆಂಕನಗೌಡ, ಶಿವಬಸನಗೌಡ ಗೊರೆಬಾಳ್, ಸಿದ್ದರಾಮೇಶ ಮನ್ನಾಪುರ್, ವೆಂಕನಗೌಡ, ರವಿ ಹುಪ್ಪಾರ್, ನಿರುಪಾದಿ ಸುಕಲ್ಪೇಟೆ, ಮುತ್ತುಬರ್ಸಿ ಸೇರಿದಂತೆ ಅನೇಕರು ಭಾಗವಹಿಸಿದ್ದರು.
ಸರ್ಕಾರಕ್ಕೆ ಬೋಲೋ ಭಾರತ್ ಮಾತಾ ಕಿ ಬೋಲೋ ಭಾರತ್ ಮಾತಾ ಕಿ. ಮುಂದಿನ ದಿನಮಾನಗಳಲ್ಲಿ ಈ ಒಂದು ಸರ್ಕಾರ ಜನರಿಗೆ ಒಂದು ಆಸೆ ತೋರಿಸಿ ಈ ಒಂದು ಅಧಿಕಾರಕ್ಕೆ ಬಂದು ಮತ್ತೆ ಜನರಿಗೆ ತಲೆ ಮೇಲೆ ಬರೆಯತಕ್ಕಂಥ ಕೆಲಸ ಮಾಡಿದೆ. ಹಾಗಾಗಿ ಈ ಸರ್ಕಾರಕ್ಕೆ ಪೆಟ್ಟು ಕೊಡುವಂತ ಕೆಲಸವನ್ನು ನಮ್ಮ ಕಾರ್ಯಕರ್ತರು ಮುಂದಿನ ದಿನಮಾನಗಳಲ್ಲಿ ಮಾಡ್ತಾರೆಂದು ಎಲ್ಲರಿಗೆ ಈ ಒಂದು ಸ್ಟ್ರೈಕಿಗೆ ಭಾಗವಹಿಸತಕ್ಕಂಥ ಎಲ್ಲ ನಮ್ಮ ಕಾರ್ಯಕರ್ತರಿಗೆ, ಮುಖಂಡರಿಗೆ ಒಂದು ಧನ್ಯವಾದಗಳು ಹೇಳ್ತೀನಿ.
ತಾಲೂಕಿನ ಮಲ್ಲಾಪುರ ಗ್ರಾಮದ ಉನ್ನತೀಕರಿಸಿದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ ನಾಲ್ಕನೇ ಸಾಲಿನ ಎಸ್ ಡಿ ಎಂ ಸಿ ರಚನೆ ಮಾಡಲಾಯಿತು. ಎಸ್ ಡಿ ಎಂ ಸಿ ರಚನಾ ಸಮಿತಿಯಲ್ಲಿ ಅವಿರೋಧವಾಗಿ ಅಧ್ಯಕ್ಷರನ್ನಾಗಿ ಹುಸೇನಮ್ಮ, ಗಂಡ ಅಂಬಣ್ಣ ಮತ್ತು ಉಪಾಧ್ಯಕ್ಷರಾಗಿ ವೀರಭದ್ರಪ್ಪ, ತಂದೆ ಮಲ್ಲಪ್ಪ ಅವರು ಆಯ್ಕೆಯಾದರು. ನೂತನ ಎಸ್ ಡಿ ಎಂ ಸಿ ರಚನಾ ಸಮಿತಿ ಅಧ್ಯಕ್ಷರನ್ನಾಗಿ ಹುಸೇನಮ್ಮ, ಗಂಡ ಹಂಬಣ್ಣ ಮತ್ತು ಉಪಾಧ್ಯಕ್ಷರಾಗಿ ವೀರಭದ್ರಪ್ಪ, ತಂದೆ ಮಲ್ಲಪ್ಪ, ಸದಸ್ಯರಾದ ಹಿರೇದುಗ್ಗಪ್ಪ, ಪಂಡಿತಯ್ಯ ಶಾಸ್ತ್ರಿ, ವಿರೂಪಣ್ಣ, ಹುಲಿಗೆಮ್ಮ, ಲಕ್ಷ್ಮೀ ಅಯ್ಯಪ್ಪ, ಲಕ್ಷ್ಮೀ ರಮೇಶ್, ಶರಣಪ್ಪ, ತಾಯಪ್ಪ, ಗೌರಮ್ಮ, ಬೀರಪ್ಪ, ಬಸವರಾಜ್, ದೇವಮ್ಮ, ಮಹಾದೇವಿ, ಕಾವೇರಿ, ರಾಜಮ್ಮ ಆಯ್ಕೆಯಾದರು. ಅಧ್ಯಕ್ಷೆಯಾದ ಹುಸೇನಮ್ಮ ಮಾತನಾಡಿ, ನಮ್ಮ ಶಾಲೆಗೆ ಮುಂದಿನ ದಿನಗಳಲ್ಲಿ ಎಲ್ಲ ಕೆಲಸಗಳಿಗೆ ಒತ್ತು ಕೊಡುತ್ತೇವೆ ಹಾಗೂ ಈ ಶಾಲೆಯನ್ನು ಅಭಿವೃದ್ಧಿಪಡಿಸಲು ಶ್ರಮಿಸುತ್ತೇವೆ ಎಂದರು. ಶಾಲೆಯ ಮುಖ್ಯ ಗುರುಗಳಾದ ಅಮರೇಶ್ ಮಾತನಾಡಿ, ನಮ್ಮ ಶಾಲೆ ಶೈಕ್ಷಣಿಕವಾಗಿ ಮುಂದುವರೆದಿದೆ. ಶಾಲೆಯಲ್ಲಿ ಮಕ್ಕಳ ಹಾಜರಾತಿ ಸಂಖ್ಯೆ ಹೆಚ್ಚಿಸಲು ಪಾಲಕರ ಸಹಕಾರದ ಜೊತೆಗೆ ಗ್ರಾಮಸ್ಥರು ಪ್ರಮುಖ ಪಾತ್ರ ವಹಿಸಬೇಕಿದೆ. ಮಕ್ಕಳಿಗೆ ಉತ್ತಮವಾಗಿ ಶಿಕ್ಷಣ ನೀಡುವಲ್ಲಿ ಶಿಕ್ಷಕರು ವಿಫಲರಾಗಿದ್ದರೆ ಎಚ್ಚರಿಸುವ ಕೆಲಸ ಎಸ್ ಡಿ ಎಂ ಸಿ ಸದಸ್ಯರು ಹಾಗೂ ಪಾಲಕರು ಮಾಡಬೇಕು ಎಂದರು. ಸದಸ್ಯರಾದ ಮಹಾಕಾಳಪ್ಪ ಮಾತನಾಡಿ, ನೂತನವಾಗಿ ಆಯ್ಕೆಯಾದ ಎಸ್ ಡಿ ಎಂ ಸಿ ಅಧ್ಯಕ್ಷರು, ಸದಸ್ಯರು, ಗ್ರಾಮಸ್ಥರು ಸೇರಿ ಗ್ರಾಮದಲ್ಲಿನ ಶಾಲೆಯ ಅಭಿವೃದ್ಧಿಗೆ ಹೆಚ್ಚಿನ ಒತ್ತು ನೀಡಬೇಕು. ಸರ್ಕಾರಿ ಶಾಲೆಗಳಿಗೆ ದಾನ ನೀಡುವ ದಾನಿಗಳು ಸಾಕಷ್ಟು ಜನ ಇದ್ದಾರೆ. ಅದನ್ನು ಉಪಯೋಗಿಸಿಕೊಳ್ಳುವ ಕೆಲಸ ನಾವೆಲ್ಲರೂ ಮಾಡಬೇಕಾಗಿದೆ. ನಮ್ಮ ಮಕ್ಕಳನ್ನು ಮೂವತ್ತರಿಂದ ನಲವತ್ತು ಸಾವಿರ ಹಣ ಕಟ್ಟಿ ಖಾಸಗಿ ಶಾಲೆಗಳಿಗೆ ಕಳಿಸುವ ಬದಲು ಅದೇ ಹಣವನ್ನು ನಮ್ಮೂರಿನ ಶಾಲೆಗೆ ನೀಡಿದರೆ ಶಾಲೆಯೂ ಅಭಿವೃದ್ಧಿಯಾಗಲು ಸಾಧ್ಯ ಎಂದರು. ಈ ಸಂದರ್ಭದಲ್ಲಿ ಮುಖಂಡರಾದ ಅಯ್ಯಪ್ಪ ಕುರುಬರು, ಗುಂಡಪ್ಪ ಮಡಿವಾಳ್, ನಿರುಪಾದಿ ಕುರುಬರು, ಮೌಲಪ್ಪ ಭಂಡಾರಿ, ಅಂಬಣ್ಣ ಗೋನ್ವಾರ್, ಮುದ್ಕಪ್ಪ, ದುಗ್ಗಪ್ಪ, ಸಿದ್ದು ಹೋಟೆಲ್, ಹನುಮಂತ ಹರಿಜನ್, ಫಕೀರ್ ಸಾಬ್, ನಿಂಗಪ್ಪ ಕುರುಬರು, ಬಸವರಾಜ್ ಕುಂಬಾರ್ ಸೇರಿದಂತೆ ಇನ್ನಿತರರಿದ್ದರು.
ವಿದ್ಯಾರ್ಥಿಗಳ ದಾಖಲಾತಿಗಳನ್ನು ಹೆಚ್ಚಿಸುವುದು ಶಾಲೆಯಲ್ಲಿ, ಮತ್ತು ಶಾಲೆಗೆ ಏನಾದರೂ ಮೂಲಭೂತ ಸೌಕರ್ಯಗಳು ಬೇಕಿತ್ತಪ್ಪ ಅಂತಂದರೆ ಅವಕ್ಕೆ ಅನುಕೂಲ ಮಾಡಿಕೊಡೋದು, ದಾನಿಗಳನ್ನು ಹುಡುಕೋದಾಗಿರ್ಬೋದು. ಶಾಲೆಗೆ ಯಾವುದೇ ಏನಾದರೂ ತೊಂದರೆ ಆಯ್ತಪ್ಪ ಅಂತಂದರೆ ಎಸ್ ಡಿ ಎಮ್ ಸಿ ಸದಸ್ಯರು ಎಲ್ಲರೂ ಬಂದು ನಿಂದಿರ್ಬೇಕು. ಮತ್ತು ಆ ಶಿಕ್ಷಕರು ಕೂಡ ಸರಿಯಾದ ಸಮಯಕ್ಕೆ ಶಾಲೆಗೆ ಬರ್ತಾರಾ ಇಲ್ಲ ಅಂತ ಅದು ಕೂಡ ವಾಚ್ ಮಾಡೋದು ಜವಾಬ್ದಾರಿ ಯಾರ್ದಪ್ಪ ಅಂತಂದ್ರೆ ಹದಿನೆಂಟು ಜನ ಎಸ್ ಡಿ ಎಮ್ ಸಿ ಅವ್ರದ್ದು ಜವಾಬ್ದಾರಿ ಇರ್ತದೆ. ಮಾಸ್ಟರ್ ಸರಿಗೆ ಬರ್ತಾನೆ ಇಲ್ಲ, ಪಾಠ ಮಾಡ್ತಾನೆ ಇಲ್ಲ, ಬರೇ ನಮ್ಮೂರು ಶಾಲೆ ಒಂದೇ ಮಾ ನಾವು ಮಾತಾಡೋದಿಲ್ಲ, ಎಲ್ಲಿ ಎಸ್ ಡಿ ಎಮ್ ಸಿ ಇರುತ್ತಲ್ಲ ಅಲ್ಲಿ ಎಲ್ಲ ಕಡೆ ಕೂಡ ಒಂದು ಜವಾಬ್ದಾರಿಯುತವಾಗಿ ಆ ತಮ್ಮ ಕೆಲಸಗಳು ಏನಂತ ತಾವು ತಿಳ್ಕೊಂಡ್ರಪ್ಪ ಅಂತಂದರೆ ಶಾಲೆ ಅಭಿವೃದ್ಧಿ ಆಗುತ್ತೆ ಅಂತೇಳಿ ಈ ಒಂದು ಸಂದರ್ಭದಲ್ಲಿ ನಾನು ಹೇಳ್ತೇನೆ. ಇನ್ನು.
ಮಕ್ಕಳ ಸ್ಟ್ರೆಂತ್ ಏನು ಕಡಿಮೆ ಇರ್ತಲ್ಲ, ಹಂಗಾಗಿ ಅವ್ರು L K G U K G ಕೊಡವಲ್ರು. ಮಕ್ಕಳ ಸ್ಟ್ರೆಂತ್ ಜಾಸ್ತಿ ಮಾಡಿದ್ರೆ ಸರ್ಕಾರನೇ ಅದಕ್ಕೆ ಸ್ಪಂದಿಸಿ L K G U K ಜಿವರೆಗೆ ಅನುಮತಿ ಕೊಂಡು ನೀಡುತ್ತೆ. ಅದನ್ನ ನೀವು ನಾವೆಲ್ಲ ಮಾಡ್ಕೊಂಡು ಹೋಗ್ಬೇಕು. ನಾವು ಸುಮ್ಮನೆ ಮೆಂಬರ್ ಆದ್ವಿ, S D M C member ಆದ್ವಿ ಅಂತಲ್ಲ, ಕೆಲಸ ಕಾರ್ಯ ಏನು ಒಬ್ಬೊಬ್ರಿಗೆ ಗೊತ್ತಿರಂಗಿಲ್ಲ. ಗೊತ್ತಿದ್ದರು ನಾವೆಲ್ಲರೂ ಸೇರಿ, ಈಗ ಅಮಾಯಕರು ಇರ್ತಾರ, ಅಮಾಯಕರಿಗೆ ಏನು ಗೊತ್ತಿರಂಗಿಲ್ಲ, ಗೊತ್ತಿದ್ದ ತಿಳುವಳಿಕಿದ್ದಾರೆ ಎಲ್ಲ ಸೇರಿ ಸಾಲಿನ ಅಭಿವೃದ್ಧಿ ಮಾಡ್ತಕ್ಕಂಥ ಶಕ್ತಿ ನಮ್ಮಲ್ಲಿ ಬರ್ಬೇಕು ಫಸ್ಟ್.
ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತು ರಾಷ್ಟ್ರಮಟ್ಟದ ಕಾಯಕ ಸಾಮ್ರಾಟ್ ಪ್ರಶಸ್ತಿಗೆ ಭಾಜನವಾಗಿದೆ ಎಂದು ಸಿಂಧನೂರು ತಾಲೂಕಾ ಕಸಾಪ ತಾಲೂಕು ಅಧ್ಯಕ್ಷ ಪಂಪಯ್ಯ ಸ್ವಾಮಿ ಸಾಲಿಮಠ್ ಅಂತರ್ಗಂಗಿ ಎಸ್ ನ್ಯೂಸ್ಗೆ ತಿಳಿಸಿದ್ದಾರೆ. ಕಸಾಪದಿಂದ ಹಲವು ರೀತಿಯಲ್ಲಿ ವಿಶೇಷ ವಿಭಿನ್ನ ಕಾರ್ಯಕ್ರಮಗಳನ್ನು ಮಾಡಿದ್ದರ ಫಲವಾಗಿ ಪ್ರಶಸ್ತಿ ಲಭಿಸಿದೆ ಎಂದಿದ್ದಾರೆ. ಪರಿಷತ್ತಿನ ನಡೆ ಹಳ್ಳಿ ಕಡೆ, ದಾರ್ಶನಿಕರ ಮಾಸಿಕ ಕವಿಗೋಷ್ಠಿ, ಐವತ್ತೇಳು ದತ್ತಿ ಕಾರ್ಯಕ್ರಮಗಳನ್ನು ಮಾಡಿದ್ದು, ಕಾಲೇಜಿಗೊಂದು ಕಾವ್ಯ ಓದು, ಹೈಸ್ಕೂಲಿಗೊಂದು ಹಳೆಗನ್ನಡ ಓದು, ಪ್ರಾಥಮಿಕ ಶಾಲೆಯಲ್ಲಿ ವಚನ ಶ್ರವಣ, ದಾರ್ಶನಿಕರ ಜಯಂತಿಗಳು, ಸದಸ್ಯತ್ವ ಅಭಿಯಾನ, ಕನ್ನಡ ಸಾಹಿತ್ಯ ಪರಿಷತ್ತು ಕುರಿತು ಜಾಗೃತಿ, ಕನ್ನಡ ಭಾಷೆಗೆ ಧಕ್ಕೆಯಾದಾಗ ಹೋರಾಟ, ಕನ್ನಡ ಸಾಹಿತ್ಯ ಪರಿಷತ್ತಿನ ಸಂಸ್ಥಾಪನಾ ದಿನಾಚರಣೆ ಈ ಹಿನ್ನೆಲೆಯಲ್ಲಿ ಕಾರ್ಯಕ್ರಮಗಳನ್ನು ಮಾಡಿದ್ದು ನೋಡಿ ಸಿಂಧನೂರು ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿಗೆ ರಾಷ್ಟ್ರಮಟ್ಟದ ಕಾಯಕ ಸಾಮ್ರಾಟ ಪ್ರಶಸ್ತಿಯನ್ನು ಬೆಳಕು ಸಾಹಿತ್ಯ ಶೈಕ್ಷಣಿಕ ಸಾಂಸ್ಕೃತಿಕ ಟ್ರಸ್ಟ್ ಅಧ್ಯಕ್ಷ ಅಣ್ಣಪ್ಪ ಮೇಟಿಗೌಡ ಇವರು ಗುರುತಿಸಿ ಗೌರವಿಸಿ ಪ್ರಶಸ್ತಿ ನೀಡಲು ಮುಂದಾಗಿದ್ದಾರೆ ಎಂದು ಸಿಂಧನೂರು ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಪಂಪಯ್ಯಸ್ವಾಮಿ ಸಾಲಿಮಠ್ ಅಂತರ್ಗಂಗಿ ಅವರು ಎಸ್ ನ್ಯೂಸ್ಗೆ ತಿಳಿಸಿದ್ದಾರೆ. ಮೋದಿ ಒಂಬತ್ತನೇ ಅವಧಿಯ ಸರ್ಕಾರದಲ್ಲಿ ಘೋಷಣೆಯಾದ ಯೋಜನೆ ಭಾರತ ಅಕ್ಕಿ. ಒಂದು ಕೆ ಜಿ ಅಕ್ಕಿಗೆ ಇಪ್ಪತ್ತೊಂಬತ್ತು ರೂಪಾಯಿ, ಹತ್ತು ಕೆ ಜಿ ಪಾಕೆಟ್ನಲ್ಲಿ ಅಕ್ಕಿ ದೊರೆಯುತ್ತದೆ. ಇದಕ್ಕೆ ಯಾವುದೇ ನಿಯಮ ಇಲ್ಲ, ಎಷ್ಟಾದರೂ ಕೊಳ್ಳಬಹುದು. ಶ್ರೀಮಂತರು ಇದರ ಫಲಾನುಭವಿಯಾಗಬಹುದು. ವಾಹ್, ಭಾರೀ ಯೋಜನೆ. ರಾಯಚೂರು ಸ್ಟೇಡಿಯಂ ಹತ್ತಿರ ಭಾರತ ಅಕ್ಕಿ ಮಾರಾಟ ಮಾಡುವ ಟಾಟಾ ಎಸಿ ಗಾಡಿ ನಿಂತಿತ್ತು. ಈ ಯೋಜನೆಯ ಬಗ್ಗೆ ಕೇಳಿದ್ದೇ ಹೊರತು ನೋಡಿರಲಿಲ್ಲ. ಹೋಗಿ ವಿಚಾರಿಸಿದರೆ ಇದಕ್ಕೆ ಯಾವುದೇ ನಿಬಂಧನೆ ಇಲ್ಲ, ಯಾರಾದರೂ ಕೊಳ್ಳಬಹುದು, ಯಾವುದೇ ದಾಖಲೆ ತೋರಿಸುವ ಅವಶ್ಯಕತೆಯೂ ಇಲ್ಲ ಎಂದರು. ಇನ್ನೂರ ತೊಂಬತ್ತು ರೂಪಾಯಿಗೆ ಹತ್ತು ಕೆ ಜಿ ಅಕ್ಕಿ ಅಂದರು. ಎಷ್ಟು ಕೊಡುತ್ತೀರಿ ಎಂದರೆ ನಿಮಗೆಷ್ಟು ಬೇಕೋ ಅಷ್ಟು ಖರೀದಿಸಬಹುದು ಎಂದರು. ವಿಚಿತ್ರ ಸರ್ಕಾರದ ಈ ಯೋಜನೆ ಹೀಗೇಕೆ ಎನ್ನುವ ಯೋಚನೆ. ಇದರ ಫಲಾನುಭವಿಗಳು ಯಾರು, ಎಷ್ಟು ಅವರಿಗೆ ಸಿಗುತ್ತೆ, ಇದರ ಬಗ್ಗೆ ಯಾವುದೇ ಕಂಡೀಷನ್ ಇಲ್ಲ.
ಅಂದರೆ ಹೇಗೆ? ಸರ್ಕಾರದ ಯೋಜನೆಗಳಿಗೆ ಯಾವುದೇ ರೂಲ್ಸ್ ಇಲ್ಲ ಅಂದರೆ ಹೇಗೆ? ನ್ಯಾಯಬೆಲೆ ಅಂಗಡಿಯಲ್ಲಿ ಕೊಡುವ ಅಕ್ಕಿ, ಗೋಧಿಗೆ ನಿಯಮಗಳಿವೆ, ಇದಕ್ಕೆ ಇಲ್ಲ. ಯಾಕೆ ಗೊತ್ತಿಲ್ಲ. ಯೋಜನೆಯ ಮುಖ್ಯ ಉದ್ದೇಶ ಏನು ಅಂತಲೂ ಗೊತ್ತಿಲ್ಲ. ಮೂರನೇ ಅವಧಿಗೆ ಪ್ರಧಾನಮಂತ್ರಿಗಳಾದ ಮೋದಿಯವರೇ ಹೇಳಬೇಕು. ಮತ್ತೊಮ್ಮೆ ಮುಖ್ಯಾಂಶಗಳು. ತುಂಗಭದ್ರಾ ಎಡದಂಡೆ ಕಾಲುವೆಯಿಂದ ಕೆರೆಗಳಿಗೆ ನೀರು ತುಂಬಿಸಲು ಐದು ದಿನ ಅವಕಾಶ: ಪೌರಾಯುಕ್ತ ಮಂಜುನಾಥ್ ಗುಂಡೂರು. ತೈಲ ಬೆಲೆ ಏರಿಕೆ, ಬಿಜೆಪಿಯಿಂದ ಬೃಹತ್ ಪ್ರತಿಭಟನೆ. ಮಲ್ಲಾಪುರ್ ಗ್ರಾಮದಲ್ಲಿ ಅವಿರೋಧವಾಗಿ ಎಸ್ಡಿಎಂಸಿ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರ ಆಯ್ಕೆ. ರಾಷ್ಟ್ರಮಟ್ಟದ ಕಾಯಕ ಸಾಮ್ರಾಟ್ ಪ್ರಶಸ್ತಿಗೆ ಸಿಂಧನೂರು ಕಸಾಪ ಭಾಜನ ಪಂಪಯ್ಯ ಸ್ವಾಮಿ ಸಾಲಿಮಠ್. ಭಾರತ ಅಕ್ಕಿ ಕೊಳ್ಳಲು ಯಾವುದೇ ನಿಯಮ ಇಲ್ಲ, ಎಷ್ಟು ಬೇಕಾದರೂ ಕೊಳ್ಳಬಹುದು. ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S news, ಇದು ನಿಮ್ಮ ಧ್ವನಿ. ನಮಸ್ಕಾರ. ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ ಮಾನ್ಯತೆ ಪಡೆದ ಸಂಸ್ಥೆ Sunrise Group of Institute Sindhanur. ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ Sunrise College of Pharmacy, School of Nursing ಮತ್ತು ಪ್ಯಾರಾಮೆಡಿಕಲ್ ಕಾಲೇಜ್ ಸಿಂಧನೂರು. ಈ ಸಂಸ್ಥೆಗೆ ಒಮ್ಮೆ ಭೇಟಿ ನೀಡಿ. ಈ ಸಂಸ್ಥೆಯಲ್ಲಿರುವ ಕೋರ್ಸ್ಗಳು: ಬಿ ಫಾರ್ಮಸಿ, ವಿದ್ಯಾರ್ಹತೆ ಪಿ ಯು ಸಿ ಮತ್ತು ಸೈನ್ಸ್ ಪಾಸ್, ಅವಧಿ ಎರಡು ವರ್ಷ. Nursing G N M, P U C ಕಲಾ, ವಿಜ್ಞಾನ, ವಾಣಿಜ್ಯ ಪಾಸ್, ಅವಧಿ ಮೂರು ವರ್ಷ. ಪ್ಯಾರಾಮೆಡಿಕಲ್ ಡಿ ಎಂ ಎಲ್ ಟಿ ಮತ್ತು ಬಿ ಎಚ್ I, ವಿದ್ಯಾರ್ಹತೆ ಎಸ್ ಎಸ್ ಎಲ್ ಸಿ ಅಥವಾ ಪಿ ಯು ಸಿ ವಿಜ್ಞಾನ, ಅವಧಿ ಮೂರು ವರ್ಷ. ಸಂಸ್ಥೆಯ ವಿಶೇಷತೆಗಳು: ಅನುಭವಿ ಉಪನ್ಯಾಸಕರಿಂದ ಬೋಧನೆ, ಪ್ರತಿ ಶನಿವಾರ ತಜ್ಞ ವೈದ್ಯರಿಂದ ವಿಶೇಷ ಉಪನ್ಯಾಸ, ಸುಸಜ್ಜಿತ ಕಟ್ಟಡ, ಸ್ಮಾರ್ಟ್ ಕ್ಲಾಸಸ್, ಸಿಸಿ ಕ್ಯಾಮೆರಾ ಅಳವಡಿಕೆ, ವಿದ್ಯಾರ್ಥಿಗಳಿಗಾಗಿ ಕಲಿಕಾ ಅನುಭವಕ್ಕಾಗಿ ಸಿಂಧನೂರು ಹಾಗೂ ವಿವಿಧ ನಗರದ ರೈ ಸಿಂಧನೂರು ಹಾಗೂ ವಿವಿಧ ನಗರದ ವೈದ್ಯರಿಂದ ಉಚಿತ ಆರೋಗ್ಯ ತಪಾಸಣಾ ಶಿಬಿರದ ಮೂಲಕ ವಿದ್ಯಾರ್ಥಿಗಳಿಗೆ ವಿಶೇಷ ಕಲಿಕಾ ಅನುಭವ. ಪ್ರವೇಶಕ್ಕಾಗಿ ಇಂದೇ ಭೇಟಿ ನೀಡಿ. ಇರ್ಫಾನ್ ಕೆ, ಅಧ್ಯಕ್ಷರು, Sunrise Group of Institute, Renuka Yellamma ದೇವಸ್ಥಾನದ ಹತ್ತಿರ, ವಾಸವಿ ಗುಡಿ ಎದುರುಗಡೆ, ರಾಯಚೂರು ರಸ್ತೆ, ಸಿಂಧನೂರು, ಪಿನ್ ನಂಬರ್ ಐದು ಎಂಟು ನಾಲ್ಕು ಏಳು ಎರಡು ಎಂಟು. ದೂರವಾಣಿ ಸಂಖ್ಯೆ ಎಂಟು ಒಂದು ಒಂಬತ್ತು ಏಳು ಒಂದು ನಾಲ್ಕು ಮೂರು ಐದು ಎಂಟು ಎಂಟು, ಒಂಬತ್ತು ಸೊನ್ನೆ ಮೂರು ಆರು ಏಳು ಮೂರು ಒಂದು ಮೂರು ಎಂಟು ಐದು. ಇಂದೇ ಭೇಟಿ ನೀಡಿ ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ. ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ ಮಾನ್ಯತೆ ಪಡೆದ ಸಂಸ್ಥೆ Sunrise Group of Institute Sindhanur.
S news, ಇದು ನಿಮ್ಮ ಧ್ವನಿ.